ಈ ರೀತಿಯ ಪರ್ಲ್ ಹಾರ ಅಂದರೆ ಸೊ ನಾವು ನೋಡ್ಬೋದು ಬ್ರೋಚ್ ಬೀಡ್ಸ್ ಮಾಲಾ ಅಂತೇಳ್ಬಿಟ್ಟು ಹೊಸ್ದಾಗಿ ಬಂದಿರುವಂಥ ಟ್ರೆಂಡಿಂಗ್ ಹಾರಗಳು. ನಿಮಗೇನಾದರೂ ಇಷ್ಟ ಆದರೆ ಕಲರ್ ವೈಸಲ್ಲೂ ಸಿಗುತ್ತೆ ನೋಡಿ. ಇದು ಬಂದು ಹವಳದಲ್ಲಿ ಮಾಡಿರುವಂಥದ್ದು, ಸೇಮ್ ರೆಡ್ ಕಲರ್ ಯಾರಿಗೆ ಇಷ್ಟ, ವೈಟ್ ಕಲರ್ ಎಲ್ಲ ರೀತಿಯ ಒಂದು ಕಲರಲ್ಲಿ ಸಿಗುತ್ತೆ. ನೀವು ಇದನ್ನು ಗೋಲ್ಡಲ್ಲೂ ಸಹ ಮಾಡಿಸ್ಕೊಬೋದು, ತುಂಬಾ ಅದ್ಧೂರಿಯಾಗಿ ಕಾಣಿಸುತ್ತೆ. ನೀವು ಸ್ಯಾರಿ ಮೇಲೆ ಈ ರೀತಿಯ ಒಂದು ಸೊ ಸರ ಹಾಕ್ಕೊಂಡ್ರೆ ಸಾಕು ಸಾಕು ಒಂದೇ ಒಂದು ಸರ ಹಾಕ್ಕೊಂಡ್ರೆ ಅಷ್ಟು ಒಡವೆ ರೀತಿಯಾಗಿ ಕಾಣಿಸುತ್ತೆ. ಬೇಕು ಅಂದರೆ ಸೊ ಫ್ರೀ ಶಿಪ್ಪಿಂಗ್ ಇದೆ, ಆನ್ಲೈನಲ್ಲಿ ಸಹ ಆರ್ಡ್ರ್ ಸಹ ಇದೆ. ಸೊ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸುತ್ತೆ, ಕರೆ ಮಾಡಿ. ಫ್ರೆಂಡ್ಸ್, ಎಲ್ಲರೂ ಕೇಳ್ತಾರೆ ಜೋಮಲೆ ಸರ ಎಲ್ಲಿ ತೋರಿಸಿ, ಜೋಲೆ ಜೋಮಲೆ ಸರ ಎಷ್ಟು ಗ್ರಾಮಿಗೆ ಮಾಡಿಸ್ಕೊಬೋದು ಅನ್ನೋರಿಗೆ ಜೋಮಲೆ ಸರ ಬಂದ್ಬಿಟ್ಟು ಎರಡರಿಂದ ಶುರುವಾಗ್ತಿದೆ. ಎರಡರಿಂದ ಐದು ಗ್ರಾಮ್ ಒಳಗೂ ಸಹ ಜೋಮಲೆ ಸರ ಮಾಡಿಸ್ಕೊಬೋದು. ನೀವು ನೋಡ್ಬೋದು ನೆಲ್ಲಿಕಾಯಿ ಗುಂಡು ಅಂತ ಎಲ್ಲರೂ ಹೇಳ್ತಾರೆ. ಸೊ ಗುಂಡಲ್ಲಿ ನಾಲ್ಕೈದು ಥರ ಗುಂಡಿದೆ. ಗುಂಡಲ್ಲಿ ನೀವು ದಪ್ಪ ಸಣ್ಣ ಎಲ್ಲ ರೀತಿಯೂ ಸಹ ಹಾಕ್ಸ್ಕೊಬೋದು. ವೆಯ್ಟ್ಲೆಸ್ ಗುಂಡು ಹಾಕಿಸ್ಕೊಳ್ಳೋದ್ರಿಂದ ಸೊ ಆರಾಮಾಗಿ ಜೋಮಾಲೆ ಸರ ಮಾಡಿಸ್ಕೊಬೋದು. ಕಡಿಮೆ ಗ್ರಾಮಲ್ಲಿ ಮಾಡಿಸ್ಕೊತೀವಿ ಅಂದರೆ ಎರಡುಗಡೆ ಗ್ರಾಮಲ್ಲಿ ಮಾಡಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ತೋರಿಸ್ತಾ ಇರುವಂಥದ್ದು ತುಂಬ ಒಂದು ಚೆನ್ನಾಗಿದೆ ಸರ. ಅದರಲ್ಲೇ same so white pearl use ಮಾಡಿ, ವೈಟ್ ಪರ್ಲಿಗೆ ಸೊ ಅಲ್ಲಿ ಅಟ್ಯಾಚ್ ಮಾಡಿದ್ದಾರೆ ಗೋಲ್ಡು. ಸೊ ನೀವು ನೋಡ್ಬೋದು ವೈಟ್ ಪರ್ಲು ಒಳಗಡೆ ಇದೆ, ಅದು ಗೋಲ್ಡು ಮತ್ತು ಮ್ಯಾಚಿಂಗ್ ಇಯರಿಂಗ್ಸು ಸಹ ಸಿಗ್ತಾ ಇದೆ. ಫ್ರೆಂಡ್ಸ್, ಇದು ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ. ನೀವೇನಾದರೂ ಬೇಕು ಅಂದರೆ ಸೊ ಕಮೆಂಟ್ಸ್ ಮಾಡಿ ತಿಳಿಸಿ. ತುಂಬ ಒಂದು ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ಏನಪ್ಪ ಅಂದರೆ ಯಾವುದೇ ಕಾರಣಕ್ಕೂ ಸೊ ಬಣ್ಣ ಹೋಗಲ್ಲ, ಗ್ಯಾರಂಟಿ ಇರುತ್ತೆ. ಎರಡು ವರ್ಷ ಗ್ಯಾರಂಟಿ ಇರೋದ್ರಿಂದ ಒಂದು ಫೈವ್ ನೈಂಟಿ ನೈನ್ಗೆ ಸಿಗ್ತಾ ಇದೆ. ನೀವು ಆರಾಮಾಗಿ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಇದನ್ನು ಪರ್ಚೇಸ್ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ಚಿನ್ನದ ಬೆಲೆ ತುಂಬ ದುಬಾರಿ ಆಗಿರೋದ್ರಿಂದ ಈ ರೀತಿಯ ಒಂದು ನೆಕ್ಲೆಸ್ನ ನಾವು ಮನೆಗೆ ಮಾಡಿಸ್ಕೊಳೋಣ ಅಂದ್ಕೊಂಡು ಥಿಂಕ್ ಮಾಡ್ತಾ ಇದ್ದೀರಾ? ಹೌದು, ಯಾಕೆ ಈ ರೀತಿಯ ಒಂದು ನೆಕ್ಲೆಸ್ ನಾವು ಮಾಡಿಸ್ಕೊಬಾರ್ದು? ಇದರಲ್ಲಿ ನೀವು ನೋಡ್ಬೋದು ಎಷ್ಟು ಗ್ರಾಮ್ ಗೋಲ್ಡ್ ಇದೆ ಅನ್ನೋದನ್ನ. ಸೊ ಆರಾಮಾಗಿ ಈ ರೀತಿಯ ನೆಕ್ಲೆಸ್ ಮಾಡಿಸ್ಕೊಳ್ಳಿ. ಬೇಕು ಅಂದರೆ ಎರಡು ಗ್ರಾಮ್ಗೆಲ್ಲ ಆರಾಮಾಗಿ ಮಾಡಿಸ್ಕೊಬೋದು. ಇಷ್ಟ ಆದರೆ ಲೈಕ್.